ಸ್ನೇಹಿತರೆ, ಶಾಲಿವಾಹನ ಶಕೆ ಎಂಬ ಶಕೆಯನ್ನು ಪ್ರಾರಂಭ ಮಾಡಿದ ಶಕಪುರುಷರ ಶಾತವಾಹನ ವಂಶದ ಬಗ್ಗೆ ಈ ಹಿಂದಿನ ಸಂಚಿಕೆಯಲ್ಲಿ ಅಲ್ಪ ಮಾಹಿತಿಯನ್ನು ತಿಳ್ಕೊಂಡ್ರಿ. ಅವರ ಮುಂದಿನ ರೋಚಕ ಆಡಳಿತದ ಪಯಣದ ಹಾದಿಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೌರ್ಯರ ಕಾಲದಲ್ಲಿ ಸಾಮಂತರಾಗಿದ್ದ ಶಾತವಾಹನರು ಮೌರ್ಯ ಸಾಮ್ರಾಜ್ಯದ ಪತನದ ನಂತರ ಸ್ವತಂತ್ರರಾಗಿ ದಾಳಿ ಮಾಡಲು ಬಂದಿದ್ದ ಕಣ್ವ ಸಾಮ್ರಾಜ್ಯದ ಅರಸ ಸುಶರ್ಮನನ್ನ ಕೊಂದು ಶಾತವಾಹನ ಸಾಮ್ರಾಜ್ಯದ ಉಗಮಕ್ಕೆ ಭದ್ರ ಬುನಾದಿಯನ್ನ ಹಾಕಿದ ಶಾತವಾಹನ ಸಾಮ್ರಾಜ್ಯದ ಸ್ಥಾಪಕ ಸಿಮುಖ. ಬರೋಬ್ಬರಿ ನಾನ್ನೂರ ಅರವತ್ತು ವರ್ಷಗಳ ಸುದೀರ್ಘ ಕಾಲ ದಕ್ಷಿಣ ಭಾರತವನ್ನ ಆಳಿದ ಕೀರ್ತಿ ಈ ಶಾತವಾಹನರಿಗೆ ಸಲ್ಲುತ್ತೆ. ಗ್ರೀಕ್ ರಾಯಭಾರಿ ಮೆಗಾಸ್ತಾನಿಸ್ ಪ್ರಕಾರ ಇವರು ಹತ್ತು ಲಕ್ಷ ಪದಾತಿ ದಳ, ಎರಡು ಸಾವಿರ ಅಶ್ವದಳ, ಹತ್ತು ಸಾವಿರ ಗಜಪಡೆಯನ್ನ ಹೊಂದಿದ್ರು. ಇನ್ನು ಗೌತಮಿ ಪುತ್ರ ಶಾತಕರ್ಣಿ ಆಡಳಿತಕ್ಕೆ ಬಂದಿದ್ದು ಒಂದನೇ ಶತಮಾನದಲ್ಲಿ. ಅವನ ಆಳ್ವಿಕೆಯ ಕಾಲದ ಬಗ್ಗೆ ಸ್ಪಷ್ಟ ದಾಖಲೆ ಸಿಗೋದಿಲ್ಲ. ಆದರೆ ಶಾಲಿವಾಹನ ಶಕೆಯ ಪ್ರಾರಂಭ ಹಾಗೂ ಪಶ್ಚಿಮ ಸತ್ರಪರ ವಿರುದ್ಧ ಯುದ್ಧಗಳು ಅವನ ಆಡಳಿತವನ್ನ ಕ್ರಿಸ್ತಪೂರ್ವ ಎಪ್ಪತ್ತೈದರ ಸುಮಾರಿಗೆ ತಂದು ನಿಲ್ಲಿಸುತ್ತೆ. ಶಾತವಾಹನರಿಗೆ ಮುಳ್ಳಾಗಿ ಕಾಡಿದ್ದು ಪಶ್ಚಿಮದ ಸತ್ರಪರು. ಸತ್ರಪರ ರಾಜ ನಹಾಪನನಂತೂ ಶಾತವಾಹನರ ದೊರೆಗಳನ್ನ ಸೋಲಿಸಿ ಅವರ ರಾಜ್ಯವನ್ನ ಅತಿಕ್ರಮಿಸಿಬಿಟ್ಟಿದ್ದ. ಈ ಸತ್ರಪರು ಪರ್ಷಿಯಾದ ಬುಡಕಟ್ಟು ಜನಾಂಗದವರು, ಸೋಗ್ಡಿಯಾನ ಬ್ಯಾಕ್ಟೀರಿಯಾದಿಂದ ವಲಸೆ ಬಂದವರು. ಇವತ್ತಿನ ಪಂಜಾಬ್, ಮಹಾರಾಷ್ಟ್ರ ಪ್ರಾಂತ್ಯದ ಪ್ರದೇಶಗಳನ್ನು ಒಳಗೊಂಡ ರಾಜ್ಯ ಅವರದಾಗಿತ್ತು. ಇವರ ಕೊಡುಗೆ ಬಗ್ಗೆ ಹೇಳಲೇಬೇಕು. ಐತಿಹಾಸಿಕ ಕಟ್ಟಡ, ಸಾಂಸ್ಕೃತಿಕ ಕಲೆಗಳು, ನಾಣ್ಯ ಪದ್ಧತಿ ಎಲ್ಲವೂ ಶ್ಲಾಘನೀಯ. ಆದರೆ ಇವರ ಕಣ್ಣು ಪಕ್ಕದ ರಾಜ್ಯವಾಗಿದ್ದ ಶಾತವಾಹನರ ಮೇಲೆ ಬೀಳುತ್ತೆ. ನಿರಂತರವಾಗಿ ದಾಳಿ ಮಾಡೋಕೆ ಶುರು ಮಾಡ್ತಾರೆ. ಒಂದೊಂದೇ ಶಾತವಾಹನರ ಪ್ರದೇಶಗಳ ಮೇಲೆ ಆಕ್ರಮಣ ಮಾಡಿ ತಮ್ಮ ಹಿಡಿತವನ್ನು ಸಾಧಿಸೋಕೆ ಶುರು ಮಾಡ್ತಾರೆ. ಇದಕ್ಕೆ ತಡೆಗೋಡೆಯಾಗಿ ನಿಂತಿದ್ದು ಗೌತಮಿ ಪುತ್ರ ಶಾತಕರ್ಣಿ. ಗೌತಮಿ ಪುತ್ರ ಶಾತಕರ್ಣಿ ಆಡಳಿತಕ್ಕೆ ಬಂದ ನಂತರ ಸತ್ರಪರ ಸದ್ದು ಕೇಳಿಸ್ಲೇ ಇಲ್ಲ. ಸತ್ರಪರ ಪ್ರಬಲ ದೊರೆಯಾಗಿದ್ದ ನಹಾಪನನ್ನ ಸೋಲಿಸಿ ತನ್ನ ಪೂರ್ವಜರು ಕಳೆದುಕೊಂಡಿದ್ದ ರಾಜ್ಯವನ್ನ ಮತ್ತೆ ಗೆದ್ದ ವೀರ ಈ ಗೌತಮಿ ಪುತ್ರ ಶಾತಕರ್ಣಿ. ಹೀಗೆ ಶತಮಾನಗಳಿಂದ ತನ್ನ ಹಿರಿಯರು ಕಳೆದುಕೊಂಡಿದ್ದ ಪ್ರದೇಶಗಳನ್ನ ಕೇವಲ ದಶಕಗಳಲ್ಲಿ ಸಾಧಿಸಿದ ಕೀರ್ತಿ ಈ ಗೌತಮಿ ಪುತ್ರ ಶಾತಕರ್ಣಿಗೆ ಸಲ್ಲುತ್ತೆ. ಮಧ್ಯ ಭಾರತ, ದಕ್ಷಿಣದ ಕೆಲ ಭಾಗಗಳಿಗೆ ಅಷ್ಟೇ ಸೀಮಿತವಾದ ಶಾತವಾಹನರ ಸಾಮ್ರಾಜ್ಯ ಇವತ್ತಿನ ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ್, ತಮಿಳುನಾಡು, ಕೇರಳದ ಉತ್ತರ ಭಾಗದವರೆಗೂ ತನ್ನ ಆಧಿಪತ್ಯವನ್ನ ಸ್ಥಾಪಿಸಿದ.
ಇವನ ಕಾಲದಲ್ಲಿ ಇವತ್ತಿನ ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಇರೋ ಪೈಥಾನ್ ಇವರ ರಾಜಧಾನಿಯಾಗಿತ್ತು. ಪೈಥಾನ್ನ ಪ್ರತಿಷ್ಠಾನಪುರ ಅಂತ ಕರೆಯಲಾಗ್ತಿತ್ತು. ಇವನ ಕುದುರೆ ಮೂರು ಸಮುದ್ರ ನೀರನ್ನ ಕುಡಿದಿತ್ತು. ಅಂದ್ರೆ ಮೂರು ದಿಕ್ಕಿನಲ್ಲೂ ಸಮುದ್ರಗಳನ್ನೊಳಗೊಂಡ ಇಡೀ ದಕ್ಷಿಣ ಭಾರತವನ್ನ ಆಳ್ವಿಕೆ ಮಾಡ್ತಿದ್ದಿದ್ದು ಈ ಗೌತಮಿ ಪುತ್ರ ಶಾತಕರ್ಣಿ. ಶಕರ ಮೇಲಿನ ವಿಜಯದ ಸಂಕೇತವಾಗಿ ಶಾಲಿವಾಹನ ಶಕೆಯನ್ನು ಪ್ರಾರಂಭ ಮಾಡಿದ್ದಲ್ಲದೆ ಶಕರ ನಾಣ್ಯ ಪದ್ಧತಿ ಕೂಡ ಅಳವಡಿಸಿಕೊಂಡ. ಇದು ಭಾರತದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮಾಡಿದ ಸಾಧನೆ. ಇದರ ಮುಂಚೆ ಕುಶಾಣರು, ಶಕರು ಮಾತ್ರ ಮುದ್ರಿಸ್ತಿದ್ರು. ಇದೇ ಸಮಯದಲ್ಲಿ ಶಾತವಾಹನರ ಸಾಮಂತರಾಗಿದ್ದ ಪಲ್ಲವರು ಸ್ವತಂತ್ರರಾಗಿ ಬೆಳೆಯೋದಕ್ಕೆ ಕುತಂತ್ರ ಹೂಡ್ತಾರೆ. ಈ ಕುತಂತ್ರವನ್ನ ಮೊಳಕೆಯಲ್ಲೇ ಚಿವುಟು ಹಾಕಿದ ಈ ಗೌತಮಿ ಪುತ್ರ ಶಾತಕರ್ಣಿ. ಇಷ್ಟೊಂದು ಸುಭದ್ರ ಆಡಳಿತದಲ್ಲಿ ಇರುವಾಗಲೇ ಶಾತವಾಹನರು ಒಂದು ಆಘಾತವನ್ನ ಎದುರಿಸಬೇಕಾಯಿತು. ಶಾತವಾಹನರ ಸಾಮ್ರಾಜ್ಯದ ಆಡಳಿತ ಗೌತಮಿ ಬಾಲಾಶ್ರೀ ಕೈಗೆ ಹೋಗುತ್ತೆ. ಇದಕ್ಕೆ ಕಾರಣ ನೋಡಿದ್ರೆ ಅಲ್ಲಿ ಎಲ್ಲವೂ ಅಸ್ಪಷ್ಟ. ಕೆಲವು ಇತಿಹಾಸಕಾರರ ಪ್ರಕಾರ ಇಪ್ಪತ್ತೊಂದು ವರ್ಷಗಳ ಕಾಲ ಸತತ ಯುದ್ಧಗಳನ್ನು ಆಡಿದ್ದ ಗೌತಮಿಪುತ್ರ ಶಾತಕರ್ಣಿಗೆ ವಿಶ್ರಾಂತಿಯ ಅವಶ್ಯಕತೆ ಇತ್ತು. ಹೀಗಾಗಿ ತನ್ನ ಅಧಿಕಾರವನ್ನ ಹಸ್ತಾಂತರಿಸಿದ ಅಂತ. ಇನ್ನು ಕೆಲವರು ಯುದ್ಧಗಳಲ್ಲಿ ಆದ ಗಾಯಗಳಿಂದ ಹಿಂದೆ ಸರಿದ ಅಂತ. ಗೌತಮಿಪುತ್ರ ಶಾತಕರ್ಣಿಯ ಕೈತಪ್ಪಿ ಅವನ ತಾಯಿಯ ಕೈಗೆ ಹೋದ ಆಡಳಿತದ ಬಗ್ಗೆ ನಾಸಿಕ್ನಲ್ಲಿ ಇರುವ ಅವನ ತಾಯಿ ಬರೆಸಿರೋ ಶಾಸನ ಹೇಳುತ್ತೆ. ಅದರ ಪ್ರಕಾರ ಈ ಶಾಸನವನ್ನ ಬರೆಸೋಕ್ಕೂ ಇಪ್ಪತ್ತು ವರ್ಷಗಳ ಮುನ್ನವೇ ಗೌತಮಿಪುತ್ರ ಶಾತಕರ್ಣಿ ಸಾವನ್ನಪ್ಪಿದ್ದ. ಹೀಗಾಗಿ ಹಲವು ಗೊಂದಲಗಳಿಗೆ ಕಾರಣವಾಗಿದೆ ಅಷ್ಟೇ. ಏನೇ ಇರಲಿ, ಅವನ ಸಾಹಸ ಶೌರ್ಯ ಎಲ್ಲವೂ ಅತ್ಯದ್ಭುತ. ರಾಜಾದಿರಾಜ, ವಿಂಧ್ಯ ಪರ್ವತದ ಒಡೆಯ ಎಂಬ ಬಿರುದಾಂಕಿತನಾಗಿದ್ದ. ಇವನ ಕಾಲದಲ್ಲಿ ವಜ್ರ, ಬೆಳ್ಳಿ, ಶ್ರೀಗಂಧ, ಏಲಕ್ಕಿ ಹೊರದೇಶಗಳಿಗೆ ರಫ್ತಾಗ್ತಿತ್ತು. ಸಾಂಚಿ ಸ್ತೂಪದ ಮುಂದೆ ಇರುವ ತೋರಣ ರೂಪದಲ್ಲಿರುವ ಹೆಬ್ಬಾಗಿಲು, ಅಮರಾವತಿಯಲ್ಲಿರುವ ಬುದ್ಧನ ಪ್ರತಿಮೆ, ಅಜಂತಾದಲ್ಲಿ ಗುಹಾಂತರ ಕೆತ್ತನೆಗಳು ಶಾತವಾಹನರ ವಾಸ್ತುಶಿಲ್ಪ ಶೈಲಿಯ ಗಿರಿಮೆಯನ್ನು ಹೆಚ್ಚುತ್ತೆ. ಹೀಗೆ ಸತತವಾಗಿ ನಾನ್ನೂರ ಅರವತ್ತು ವರ್ಷಗಳ ಕಾಲ ಆಡಳಿತ ಮಾಡಿದ ಶಾತವಾಹನರು ಕ್ರಿಸ್ತ ಶಕ ಮುನ್ನೂರರವರೆಗೆ ಆಳ್ವಿಕೆ ಮಾಡಿದರು. ಇವರ ಸಾಮಂತರಾಗಿದ್ದ ಚೌಟರು, ಪಲ್ಲವರು, ವಕಟಕರು ಪ್ರಬಲರಾಗಿ ಶಾತವಾಹನರ ಮೇಲೆ ದಾಳಿ ಮಾಡಿ ಶಾತವಾಹನರು ಅವನತಿಯ ಅಂಚಿನಡೆಗೆ ಸಾಗೋದಕ್ಕೆ ಶುರು ಮಾಡ್ತಾರೆ. ಗೌತಮಿ ಪುತ್ರ ಶಾತಕರ್ಣಿ ಭಾರತ ಕಂಡ ಅತ್ಯಂತ ಮಹಾನ್ ಪ್ರಬಲ ಅರಸರಲ್ಲಿ ಒಬ್ಬ. ಇವನ ಹೆಸರು ಎಂದಿಗೂ ಅಜರಾಮರ. ಇದು ಸ್ನೇಹಿತರೆ ಶಾಲಿವಾಹನ ಶಕೆ ಹಾಗೂ ಅದನ್ನ ಸೃಷ್ಟಿಸಿದ ಗೌತಮಿ ಪುತ್ರ ಶಾತಕರ್ಣಿಯ ಕತೆ. ಈ ಶಾಲಿವಾಹನ ಶಕೆಗಿಂತಲೂ ನಮ್ಮ ಭಾರತದಲ್ಲಿ ಮತ್ತೊಂದು ಶಕೆ ಇತ್ತು. ಅದು ಶಾಲಿವಾಹನ ಶಕೆಯ ಒಂದು ಶತಮಾನದ ಮುಂಚೆ, ಅಂದ್ರೆ ನೂರ ಹನ್ನೊಂದು ವರ್ಷಗಳ ಮುನ್ನವೇ ಶುರುವಾಗಿತ್ತು.
ಏಸು ಕ್ರಿಸ್ತನ ಜನನದ ಐವತ್ತೇಳು ವರ್ಷಗಳ ಮುನ್ನ ಕ್ರಿಸ್ತ ಪೂರ್ವ ಐವತ್ತೇಳರಲ್ಲಿ ಶುರುವಾದ ಶಕೆ. ಈ ಶಕೆಯನ್ನ ಪ್ರಾರಂಭ ಮಾಡಿದ್ದು ಒಬ್ಬ ಅಪ್ರತಿಮ ವೀರಾದಿಶೂರ. ಭಾರತವನ್ನಾಳಿದ ಅದೆಷ್ಟೋ ದೊರೆಗಳು ತಮ್ಮ ಸಾಹಸ ಪ್ರಬಲದ ಗೌರವಕ್ಕೆ ಅವನ ಹೆಸರನ್ನ ಬಿರುದಾಗಿ ಬಳಸಿಕೊಂಡವರು. ಆ ಶಕೆಯ ಹೆಸರು ವಿಕ್ರಮ ಶಕೆ. ಈ ಶಕೆಯನ್ನ ಪ್ರಾರಂಭ ಮಾಡಿದ್ದು ಇಂದಿಗೂ ಅವನ ಹೆಸರು ಅಚ್ಚಳಿಯದೆ ಉಳಿದಿರೋ ರಣಾಂಗಣದಲ್ಲಿ ಸಾಹಸಭರಿತವಾಗಿ ಹೋರಾಡಿ ಶತ್ರುಗಳ ಎದೆನಡಗಿಸಿ ಸಿಂಹ ಸ್ವಪ್ನವಾಗಿ ಮೆರೆದ ಮಹಾನ್ ಅರಸ. ಅವನ ಹೆಸರು ರಾಜ ವಿಕ್ರಮಾದಿತ್ಯ. ಸ್ನೇಹಿತರೆ, ಸಾಧ್ಯವಾದರೆ ಅವನ ರೋಚಕ ಆಡಳಿತದ ಕತೆ ಹಾಗೂ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.